ನಿಜವಾಗ್ಲೂ ರೋಮ ಅಂದರೆ ಕೈಯಿಂದು ಹಂಗೆ ನೋಡ್ತಾ ಇದ್ರೆ ನಮಗೆ ಭಯಂಕರ ರೋಮಾಂಚನಕಾರಿಯಾಗುತ್ತೆ. ಪ್ರತಿಯೊಬ್ಬರು ಬಂದು ಥಿಯೇಟ್ರಲ್ಲಿ ನೋಡಿ ಪ್ರತಿಯೊಬ್ಬರು ಅವ್ರು ಮಾಡಿರ್ತಕ್ಕಂಥ ಹಾರ್ಡ್ ವರ್ಕನ್ನು ಗಮನಿಸಬೇಕು, ಅದನ್ನು ಅಬ್ಸರ್ವ್ ಮಾಡ್ಬೇಕು ಸರ್.
ದೈವ ಭಕ್ತಿಗಳ ಮುಂದೆ ನರ ರಾಕ್ಷಸರದ್ದು ಏನೂ ನಡೆಯಲ್ಲ. ತುಂಬ ಅಂದರೆ ತುಂಬ ಅಲ್ಟಿಮೇಟ್ ಆಗಿದೆ. ಎಲ್ಲ ಫ್ಯಾಮಿಲಿಯವರು ಬಂದು ನೋಡಿ ದಯವಿಟ್ಟು.
ದೈವ ಭಕ್ತಿ ಮುಂದೆ ಯಾವ ರಾಕ್ಷಸರು ತಡೆಯೋಕ್ಕಾಗಲ್ಲ.
Waiting for next part.
Cameraman ಅಣ್ಣ, ಕ್ಯಾಮರಾಮನ್ ಸಖತ್ತು. ಹಿಂಗ್ ತಗೊಂಡು ಹಿಂಗ್ ತಗೊಂಡು ಹಿಂಗ್ ತಗೊಂಡು ಸೂಪರ್.
ಸೂಪರ್ ಆಗಿದೆ. Waiting for next part.
Kantara 1, Kantara 2, Kantara 3, Bhaskar award ಸಿಗಲೇಬೇಕು. Bhaskar award.
Oscar award, Bhaskar award.
Oscar award.
ಇದು ಒಂದು ಮೂವಿ ನೋಡ್ದಂಗೆ ಆಗಲಿಲ್ಲ, ಒಂದು 4 ಮೂವಿ ಕ್ಲಬ್ ಮಾಡಿ ಒಂದು ಮೂವಿ ಮಾಡ್ದಂಗೆ ಸೂಪರ್ ಆಗಿದೆ. ಪ್ರತಿಯೊಬ್ಬರು ನೋಡಬೇಕು, ಸಪೋರ್ಟ್ ಮಾಡಬೇಕು ಮೂವಿನ, ತುಂಬ ಚೆನ್ನಾಗಿದೆ.
Super excited and actually ಎಕ್ಸ್ಪೆಕ್ಟೆಡ್ಗಿನ್ನ ಜಾಸ್ತಿ ಇದೆ. And I was very thrilled seeing the movie. Must watch ಅಂತ ಹೇಳ್ಬೋದು. ಆ್ಯಂಡ್ ಡಿವೈನಿಟಿ ಅಂತೂ ತುಂಬ ನೆಕ್ಸ್ಟ್ ಲೆವೆಲ್ಗಿದೆ. And obviously the writer and the ಡೈರೆಕ್ಟರ್ದಂತೂ hats off to his. Negative ಅಂತ ಏನೂ ಇಲ್ಲ. The stunts ಅಂತೂ ಅಲ್ಟಿಮೇಟ್ ಆಗಿದೆ. ಆ್ಯಂಡ್ it is actually ಏನು ಹೇಳ್ಬೋದು ಅಂದರೆ ಈಗಿನ ಜನ್ರೇಷನ್ಗೆ ಡಿವೈನಿಟಿ ತೋರಿಸೋದಾಗಲಿ ಅಥವಾ ಆ ಸ್ಟಂಟ್ಸ್ ತೋರಿಸೋದಾಗಲಿ, it is to the next level, a must watch.
So I volunteer to give the review. The movie was so amazing. ಎಷ್ಟು ಚೆನ್ನಾಗಿತ್ತು ಅಂದರೆ ಹೇಳಲೇಬೇಕು ಅಂತ ಅನಿಸ್ತು, ಬಂದು ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಅವರ ಆ್ಯಕ್ಟಿಂಗ್ ಅಂತೂ ಅಮೇಝಿಂಗ್. ಎಲ್ಲರೂ ಬಂದು ನೋಡುವಂಥ ಒಂದು ಚಿತ್ರ. ನಮ್ಮ ಕನ್ನಡ ಕಲ್ಚರನ್ನು ನಾವು ಬೆಳೆಸಬೇಕು. ಹಾಗೆ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ವಿತ್ ನಾನೇನು ಸ್ಪಾಯ್ಲರ್ಸ್ ಕೊಡೋಕ್ಕೆ ಇಷ್ಟಪಡಲ್ಲ, ನೀವೇ ಬಂದು ನೋಡಿ. ನಾನಿನ್ನೂ ಜಾಸ್ತಿ ಹೇಳಿದ್ರೆ ಸ್ಪಾಯ್ಲರ್ಸ್ ಆಗುತ್ತೆ. Thank you.
Kantara ultimate movie. Rishab sir acting ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಸೂಪರ್. ಇದೊಂದು ಬರೀ ಮೂವಿ ಅಂತ ಹೇಳೋದಿಲ್ಲ, ಇದು ಒಂದು ಅದ್ಭುತ ಅಂತಲೇ ಹೇಳಬೇಕು.
ಮೂವಿ ಸೂಪರ್ ಆಗಿದೆ ಬ್ರೋ, ನೋಡ್ಬೋದು.
ವೆರಿ ಬ್ಯೂಟಿಫುಲ್ ಫಿಲಮ್, ಚೆನ್ನಾಗಿದೆ ಫಿಲಮು. ಈ ಥರ ಫಿಲಮ್ಸ್ ಬರಬೇಕು, ಟ್ರೆಡಿಷನಲ್ ಬಗ್ಗೆ ಗೊತ್ತಾಗೋಕ್ಕೆ, ದೇವ್ರ ಬಗ್ಗೆ ಭಯ ಭಕ್ತಿ ಇರುತ್ತೆ, ಇಲ್ದೋರೆ ಏನೂ ಇಲ್ಲ. ಓಕೆ,
ತುಂಬ ಚೆನ್ನಾಗಿತ್ತು.
ಫಿಲ್ಮ್ ಚೆನ್ನಾಗಿದೆ, ಸ್ವಲ್ಪ ಕಾಂಪ್ಲಿಕೇಟ್ ಆಗ್ಬಿಡ್ತು ಅನ್ಸುತ್ತೆ ಫಸ್ಟ್ ಪಾರ್ಟ್ಗಿಂತ. Otherwise movie is very good. ಸ್ವಲ್ಪ ಯುದ್ಧ ಇದು ಎಲ್ಲ ಜಾಸ್ತಿ ಆಗೋಯ್ತು, ಅದರ್ವೈಸ್ ಚೆನ್ನಾಗಿದೆ, it's very nice.
ತುಂಬ ಚೆನ್ನಾಗಿದೆ ಸರ್ ಮೂವಿ. ಕನ್ನಡ ಮೂವಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಲ್ಟಿಮೇಟಾಗಿ ಮಾಡಿದ್ದಾರೆ. Graphic super, audio super, everything is super. Must watch movie.
Kantara ಈ ರೀತಿಯ ಪಿಕ್ಚರ್ ಯಾರಿಗೂ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಮೊದಲಿನ ಪಿಕ್ಚರ್ ಒಂದು ಹೊಸ ರೀತಿಯಲ್ಲಿ ಬಂದರೆ ಇದು ಇನ್ನೊಂದು ರೀತಿಯಲ್ಲಿ ಬಂದಿದೆ. ಇಂಟರ್ವಲ್ ಥರ ಅರಸರ ಮತ್ತು ಯುದ್ಧ ಭೂಮಿ ಕಾಡಿನ
ಏನು ಮುಂದಿನ ಭಾಗ ಖಂಡಿತ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾವ ರೀತಿ ಬರುತ್ತೆ ಅಂತ ಕಾಯ್ತಾರೆ. ಒಟ್ಟಿಗೆ ತುವರ ಭಾರಿ ಪೊರ್ಲುಂಡು.
ತುಂಬ ಚೆನ್ನಾಗಿದೆ ಸರ್ ಫಿಲಮ್ಮು. ರಿಷಬ್ ಶೆಟ್ಟಿ ಸರ್ಗೂ ಅವರ ಟೀಮ್ಗೂ ನಮ್ಮ ಕಡೆಯಿಂದ ತುಂಬ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀವಿ.
ತುಂಬ ಚೆನ್ನಾಗಿದೆ. ಸೌತ್ ಕೇಂದ್ರದ ಒಂದು ದೈವದ ಬಗ್ಗೆ ಒಂದು ಇರೋದ್ರಿಂದ ನಾವು ಸೌತ್ ಕೇಂದ್ರ ನಮ್ಗೆ ಇನ್ನೂ ಖುಷಿ ಆಯಿತು. ತುಂಬ ಚೆನ್ನಾಗಿದೆ.
ಮೂವಿ ಮಾತ್ರ ಸೂಪರ್ ಆಗಿದೆ ಸರ್.
ತುಂಬ ಚೆನ್ನಾಗಿದೆ ಸರ್. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಅಂದರೆ ಹೇಳ್ಬಿಟ್ರೆ ಬರಲ್ಲ ಜನ, ಸರ್ಪ್ರೈಸ್ ಇದೆ ಒಳಗಡೆ.
ಸೂಪರ್ ಕಾಂತಾರ ಸೂಪರ್. ಹಾಗೆ
ತುಂಬ ಚೆನ್ನಾಗಿರುವಂತಹ ಸಿನಿಮಾ ಇದು. ದಕ್ಷಿಣ ಕನ್ನಡದಲ್ಲಿ ದೈವ ಬಗ್ಗೆ ತುಂಬ ಚೆನ್ನಾಗಿ ಬಂದಿತ್ತು ಫಸ್ಟ್ ಒನ್ನು. ಇದು ಅದಕ್ಕಿಂತ ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ ಚಿತ್ರ. ಎಲ್ಲ ನೋಡಿ ಚೆನ್ನಾಗಿದೆ.
ಸೂಪರ್ ಆಗಿತ್ತು.
ಏನು ಇಷ್ಟ ಆಯಿತು?
ಗುಳಿಗ ಅವಾಗೆ.
ಯಾವುದಾದ್ರೂ ಒಂದು ಡೈಲಾಗ್ ನೆನಪಿದೆಯಾ? ಏನು ನೆನಪಿಲ್ಲ? ಇಡೀ ಮೂವಿಯಲ್ಲಿ ಏನು ಇಷ್ಟ ಆಯಿತು?
Last part.
Last part, okay. Climax ಇಷ್ಟ ಆಯಿತು.
ಚೆನ್ನಾಗಿದೆ ಅಣ್ಣ ಮೂವಿ, ಫಿಲಮು ಸೂಪರ್ ಆಗೈತೆ.
ಬೇರೆ ಬೇರೆ ಲೋಕದಲ್ಲಿದ್ವಿ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಲೇಬೇಕು.
ತುಂಬ ಚೆನ್ನಾಗಿತ್ತು, ಎಲ್ಲರೂ ಬಂದು ನೋಡಬೇಕು. ಆ್ಯಕ್ಚುಲಿ ಎಲ್ಲ ಡಿಸೈನ್, ಗ್ರಾಫಿಕ್ಸು ಚೆನ್ನಾಗಿದ್ರು. ಹೊಸ ರೋಲು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಎಸ್ ಸರ್, ತುಂಬ ಚೆನ್ನಾಗಿದೆ ಮೂವಿ. ತುಂಬ ಜನ ಬಂದು ನೋಡಬೇಕು. ಎಕ್ಸ್ಟ್ರಾಡಿನರಿ ಆಗಿದೆ ಎಲ್ಲ, ತುಂಬ ಸೂಪರ್ ಆಗಿದೆ ಸರ್. ಪ್ರತಿಯೊಬ್ಬರು ಬಂದು ನೋಡಬೇಕು. ರಿಷಬ್ ಶೆಟ್ಟಿ ಎಲ್ಲರೂ ಭಯಂಕರವಾಗಿ ಮಾಡಿದ್ದಾರೆ ಸರ್.
ಡೈಲಾಗ್ ಏನು ಕೂಗೋದಷ್ಟೇ, ತುಳುಲಿದೆ ಡೈಲಾಗ್ ಎಲ್ಲ.
Waiting for next part.
Cameraman ಅಣ್ಣ, ಕ್ಯಾಮರಾಮನ್ ಸಖತ್ತು ಹಿಂಗ್ ತಗೊಂಡು ಹಿಂಗ್ ತಗೊಂಡು ಹಿಂಗ್ ತಗೊಂಡು ಸೂಪರ್.
ಸೂಪರ್ ಆಗಿದೆ. Waiting for next part.
ತುಂಬ ಚೆನ್ನಾಗಿತ್ತು Kantara. Whole movie was so awesome. ತುಂಬ ಚೆನ್ನಾಗಿದೆ ಎಲ್ಲ, ಫುಲ್ ತುಂಬ ಚೆನ್ನಾಗಿತ್ತು. ಸಾಂಗ್ ಚೆನ್ನಾಗಿತ್ತು, ಆ್ಯಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಈಗರಾಗಿ ವೆಯ್ಟ್ ಮಾಡ್ತಿದ್ದೀವಿ.
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ಗಾಡ್ ಸೀನ್ ಎಲ್ಲ ಫುಲ್ ಗೂಸ್ ಬಂಪ್ಸ್ ಬರ್ತಿತ್ತು ನನಗೆ.
ಓ, ತುಂಬ ಎಕ್ಸೈಟೆಡ್ ಆಗಿದೆ ಸರ್. ಥರ್ಡ್ ಪಾರ್ಟ್ ಬೇರೆ ಬರ್ತಿದೆ, ಅದು ದೊಡ್ಡ surprise. So we are waiting for that. ಚೆನ್ನಾಗಿದೆ. ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿತ್ತು and yeah, it was very nice, very excited. Comedy ಆ ಫಸ್ಟ್ ಪಾರ್ಟಲ್ಲಿತ್ತು. ಆ ಸ್ಲ್ಯಾಂಗ್ ನಮಗೆ ಬರಲ್ಲ ಸರ್ ಅಷ್ಟೊಂದು. ಇಲ್ಲ ಇಲ್ಲ, ಬಟ್ ತುಂಬ ಚೆನ್ನಾಗಿತ್ತು.
ತಲೆಯಲ್ಲಿ ಕಾಡುವಂತ ಕ್ಯಾರೆಕ್ಟರ್ ಯಾರ್ದು? ಯಾವ ಪಾತ್ರ ನಿಮ್ಗೆ ಇನ್ನೂ ತಲೆಯಲ್ಲಿ ಉಳಿದಿದೆ?
ರಿಷಬ್ ಶೆಟ್ಟಿ. ಎಸ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ಆ್ಯಂಡ್ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ.
ಡೈಲಾಗ್ ಹೇಳಕ್ ಬರಲ್ಲ. ಸೊ ಮೂವಿ ಅಂತೂ ತುಂಬ ಸೂಪರ್ ಆಗಿತ್ತು. ಮ್ಯೂಸಿಕ್ ತುಂಬ ಚೆನ್ನಾಗಿತ್ತು.
ಮೂವಿ ತುಂಬ ಚೆನ್ನಾಗಿತ್ತು. It is one of the best movies ever seen.
ತುಂಬ ಚೆನ್ನಾಗಿದೆ movie. I think we will get an Oscar for this.
Cinematography ಚೆನ್ನಾಗಿದೆ and BGM is also good. Everything is nice. First half ಚೆನ್ನಾಗಿದೆ. First half is very nice.
ಇವಾಗಲೂ ನೆನಪಲ್ಲಿರುವಂಥ ಕ್ಯಾರೆಕ್ಟರ್ ಯಾವುದು, ಅವರ ಡೈಲಾಗ್ ಏನು ಅಂತ?
ರಿಷಬ್ ಶೆಟ್ಟಿ ಅವ್ರದ್ದೆ ಆ್ಯಂಡ್ ಡೈಲಾಗು ಅದೇ ಪಂಜುರ್ಲಿ ಗ್ರೌನಿಂಗು ಅದೇ ಜಾಸ್ತಿ ಇಷ್ಟ ಆಗೋದು.
ಎಂಟರ್ಟೈನಿಂಗ್ ಆಗಿದೆ, ಆಮೇಲೆ ಚೆನ್ನಾಗಿದೆ ನೋಡೋಕ್ಕೆ.
ನೋಡಬೇಕಾದ್ರೆ ಭಯ ಅಂತ ಅನಿಸ್ತಾ?
ಇಲ್ಲ, ಅಷ್ಟೊಂದೇನಿಲ್ಲ, ಸ್ವಲ್ಪ ಭಯ ಆಯಿತು ಮಧ್ಯ ಮಧ್ಯದಲ್ಲಿ.
ಆ್ಯಕ್ಚುಲಿ ಹ್ಯೂಮರ್ ಎಲ್ಲ ತುಂಬ ಚೆನ್ನಾಗಿದೆ, ಎಂಟರ್ಟೈನಿಂಗ್ ಆಗಿದೆ, ನೋಡ್ಬೋದು. ಡೈಲಾಗ್ ಅದೇ ಕಾಮನ್ ಡೈಲಾಗ್ ಎಲ್ಲ ವೋ ಅಂತ ಇದು ಮಾಡ್ತಾರಲ್ಲ. ಕಾಮಿಡಿ ಆ್ಯಕ್ಚುಲಿ ಚೆನ್ನಾಗಿದೆ. ಕಾಂತಾರ 1 ಕ್ಯಾರೆಕ್ಟರ್ಸ್ ಎಲ್ಲ ಮತ್ತು ಅವ್ರ ಕ್ಯಾರೆಕ್ಟರ್ಸ್
ಕಾಡಿನಲ್ಲಿ ಸೊಪ್ಪು ಒಂದು ತುಂಬ ವೈರಲ್ ಆಗಿದೆ.
ಆ ಥರ I don't think so, but ಆ ಕ್ಯಾರೆಕ್ಟರ್ ರೆಕಗ್ನೈಸ್ ಮಾಡ್ಬೋದು. ಆ ಸೊಪ್ಪು ಅಂತ ಎನಾಕ್ಟ್ ಮಾಡ್ಯಾರಲ್ಲ ಅವ್ರ ಕ್ಯಾರೆಕ್ಟರು ಎಲ್ಲ ಓವರ್ ಆಲ್ ಕಾಮಿಡಿ ಕೂಡ ಇನ್ಕ್ಲೂಡ್ ಆಗಿದೆ. ಈವನ್ ದೋ it is ಐತಿಹಾಸಿಕ ಮೂವಿ ಆಗಿದ್ರು ಕಾಮಿಡಿ ಕ್ಯಾರೆಕ್ಟರ್ ಇದು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಅನಿಸ್ತು.
ಒಳ್ಳೆ ಮೂವಿ ಸರ್, ಎಲ್ಲರೂ ನೋಡ್ಬೋದು, ಚೆನ್ನಾಗಿದೆ.
ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಸರ್. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು, ಸಾಕಾಗಿದೆ sir.
Movie
Fantastic, fantastic everything. ಇನ್ನೂ ಒಂದು ಸತಿ ಬರ್ತೀವಿ, ಇನ್ನೂ ಎರಡು ಮೂರು ಸತಿ ಬರ್ತೀವಿ, ತುಂಬ ಚೆನ್ನಾಗಿದೆ.
Fantastic, super movie.
Super ಆಗಿದೆ, ಯಾವ ಹಾಲಿವುಡ್ ಫಿಲಮ್ಗೂ ಕಮ್ಮಿ ಇಲ್ಲ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ರಿಷಬ್ ಅವ್ರ ಆ್ಯಕ್ಟಿಂಗ್ ಸೂಪರ್. ಅಂದರೆ ಇದರಲ್ಲಿ ಫೈಟಿಂಗ್ ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಡಿಫ್ರೆಂಟ್ ಆಗಿದೆ ಫೈಟಿಂಗ್ಸ್ ಎಲ್ಲ. ಹಾಂ, ಟ್ರೈಬಲ್ ಥರ ಇದೆ, ಚೆನ್ನಾಗಿದೆ ಮೂವಿ.
ತುಂಬ ಚೆನ್ನಾಗಿದೆ ಮಾತ್ರ ಮೂವಿ ಎಲ್ಲ ಚೆನ್ನಾಗಿದೆ. ಕಾಂತಾರಾಗೂ ಇದಕ್ಕೂ ಡಿಫ್ರೆನ್ಸೇ ಇಲ್ಲ. ಅದು ಅಮ್ಮಿನ ಆ ಕಾಂತಾರನೇ ಬೇರೆ, ಈ ಕಾಂತಾರನೇ ಬೇರೆ. ಅಲ್ಟಿ ಆಗಿದೆ ಮೂವಿ ಮಾತ್ರ, ಸಖತ್ತಾಗಿದೆ ಮೂವಿ.
ಕಾಂತಾರದಲ್ಲಿ ನಿಮ್ಗೆ ಇಷ್ಟ ಆದ ಕಾಂತಾರ ಯಾವುದು?
ಇದೇ ಕಾಂತಾರ ತುಂಬ ಚೆನ್ನಾಗಿದೆ. ಇಲ್ಲ, ಫುಲ್ ಮೂವಿ ಸೆಕೆಂಡ್ ಹಾಫ್ ಅಂದರೆ ಫುಲ್ ಗೂಸ್ ಬಂಪ್ಸ್ ಬರುತ್ತೆ.
ಹಾಂ, ಮೂವಿ ವೈಬ್ರೇಷನ್ ಇದೆ. It's good movie. Yeah.
ಏನು ಇಷ್ಟ ಆಯಿತು?
ಸೆಟ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ದಿನ ಬರೀ ಹೈದ್ರಾಬಾದು ಅಲ್ಲಿ ಇಲ್ಲಿ ನೋಡ್ತಿದ್ದಿದ್ದು ಈಗ ಇಲ್ಲೇ ಮಾಡಿದ್ದಾರೆ. It's a good one.
ಇಷ್ಟ ಆಯಿತು.
ಹಾಂ.
ನನಗೆ ಒಂದು ಫೋಟೋಗ್ರಫಿ ತುಂಬ ಚೆನ್ನಾಗಿದೆ, ಎರಡನೇದು ಡೈಲಾಗ್ಸು, ಮೂರನೇದು ಅವ್ರ ಆ್ಯಕ್ಟಿಂಗು. ಎಲ್ಲರದ್ದು ಆ್ಯಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಒಂದು ಹಾಲಿವುಡ್ ರೇಂಜಲ್ಲಿ ಫಿಲ್ಮ್ ತೆಗೆದಿದ್ದಾರೆ. ದೃಶ್ಯ ವೈಭವ ಅನ್ನೋದು ಇಲ್ಲಿ ನೋಡ್ಬೋದು.